ತುಂಬ ಕಾಮೆಂಟ್ಸಲ್ಲಿ ಮನೆಗೆ ಎಷ್ಟು ಖರ್ಚಾಗೈತೆ, ಮನೆಗೆ ಎಷ್ಟು ಖರ್ಚಾಗೈತೆ ಅಂತ ತುಂಬ ಕಮೆಂಟ್ಸ್ ಬರ್ತವೆ. ಇನ್ನೂ ಫಿನಿಶಿಂಗ್ ಆಗಿಲ್ಲ, ಈಗ ಲಿಂಟ್ಲು ಲೆವೆಲ್ಗೆ ಇರೋದ್ರಿಂದ ಈಗಲೇ ಎಷ್ಟು ಅಮೌಂಟು ಖರ್ಚಾಗಿದೆ ಅಂತ ಹೇಳೋಕ್ಕೆ ಆಗಲ್ಲ. ಆಮೇಲೆ ಇನ್ನು ಕೆಲವರು ಯಾವುದೋ ಗದ್ದೆ ಹತ್ರ ಮನೆ ಮಾಡ್ತಾಯಿದ್ದೀಯಾ ಅಂತ ಕಮೆಂಟ್ ಮಾಡಿದ್ದಾರೆ. ಗದ್ದೆ ಹತ್ರ ಎಲ್ಲ ನೋಡಿ ಊರು ಕಾಣಿಸ್ತೈತೆ, ಊರ ಹತ್ರನೇ ಮಾಡ್ತಾಯಿರೋದು. ಅಂದಾಜಲ್ಲಿ ಹೇಳಬೇಕು ಅಂತಂದರೆ ಒಂದು ಬೇಸ್ಮಟ್ಟಕ್ಕೆ ಒಂದು ಎರಡೂವರೆ ಲಕ್ಷದ ಮೇಲೆ ಖರ್ಚಾಗಿತ್ತು. ಬೇಸ್ಮೆಂಟ್ ಅಂತ ಏನು ಬರುತ್ತೆ ಅದಕ್ಕೆ. ಈಗ ಈ ಲೆವೆಲ್ಗೆ ಒಂದು ಅಂದಾಜು ಲೆಕ್ಕದಲ್ಲಿ ಒಂದು ಎರಡೂವರೆ ಲಕ್ಷ ಹತ್ತತ್ರ ಅನ್ಕೋತೀನಿ. ಇನ್ನು ಪ್ರತಿಯೊಂದು ಕಾಮೆಂಟ್ಸ್ಗೂ ರಿಪ್ಲೈ ಮಾಡ್ತಾ ಇರ್ತೀನಿ, ನೋಡ್ತಾ ಇರಿ. ಒಂದು ಅಂದಾಜಲ್ಲಿ ಹೇಳಬೇಕು ಅಂತಂದರೆ ಸುಮಾರು ಒಂದು ನಲ್ವತ್ತು ಸಾವಿರ ರೂಪಾಯಿ ಎಮ್ ಸ್ಟ್ಯಾಂಡ್ ಬೇಕಾಗುತ್ತೆ. ಈಗ ಒಂದು ಐವತ್ತು ಮೂಟೆ ಸಿಮೆಂಟು ತಗೊಂಡಿದ್ದು, ಅದರಲ್ಲಿ ಇನ್ನೊಂದು ಹದಿನೈದು ಮೂಟೆ ಇದ್ದಾವೆ. ಈ ಲೆವೆಲ್ಗೆ ಅಷ್ಟು ಖಾಲಿಯಾಗಿದೆ. ಆಮೇಲೆ ಇನ್ನು ಈ ಲಿಂಟ್ಲು, ಲಿಂಟ್ಲಿಗೆ ಒಂದು ಅಡಿಗೆ ಬಂದು ಇಪ್ಪತ್ತೈದು ರೂಪಾಯಿ, ಒಂದು ಅಡಿಗೆ ಇಪ್ಪತ್ತೈದು. ಕೆಲವರು ಮಾಮೂಲಿ ಒಂದೊಂದು ಅದೇನೋ ಬರುತ್ತಂತಲ್ಲಪ್ಪ ಅದು ಸಿಟಿ ಕಡೆ ಎಲ್ಲ ಮಾಮೂಲಿ ಚದರದ ಲೆಕ್ಕ ಇರ್ಬೋದು, ನಮ್ಮ ಹಳ್ಳಿ ಕಡೆ ಚದರದ ಲೆಕ್ಕ, ಅಡಿ ಲೆಕ್ಕ ಈ ಥರ ಎಲ್ಲ ಇರ್ತವೆ. ಸುಮಾರು ಇದು ಒಂದು ಆರೂವರೆ ಒಂದು ಮೂರು ಹೊರಗಡೆ ಪೋಟಿಕ್ಕು ಎಲ್ಲ ಸೇರಿ ಒಂದು ಅಂದಾಜಲ್ಲಿ ಹೇಳಬೇಕು ಅಂತಂದ್ರೆ ಸುಮಾರು ಒಂದು ಹತ್ತು ಚದರ ಬರುತ್ತೆ ಅನ್ಕೋತೀನಿ. ಇಪ್ಪತ್ತೈದು ಇಪ್ಪತ್ತೈದು ಆಯಾ ಅಳತೆಲಿ ಹೊರಗಡೆ ಎಲ್ಲ ಹೇಳ್ಕೊತಾರಲ್ಲ ಅದರಿಂದ. ಈಗ ನೆಕ್ಸ್ಟು ಸ್ಟೆಪ್ಪು ಇದು ಕಬ್ಬಣ ಕಟ್ಟೋದು. ಕಬ್ಬಣ ಕಟ್ಟೋರು ಅವರು ಚದರ ಲೆಕ್ಕ ಹೇಳ್ತಾರೋ ಇಲ್ಲ ಅಡಿ ಲೆಕ್ಕ ಹೇಳ್ತಾರೋ ಗೊತ್ತಿಲ್ಲ. ಅದಾದಮೇಲೆ ಮತ್ತೆ ಕಾಂಕ್ರೀಟು, ಅದಕ್ಕೆ ಇನ್ನೂ ಜಲ್ಲಿ ತರಿಸಿಲ್ಲ, ಜಲ್ಲಿ ತರಿಸ್ಬೇಕು. ಕಮ್ಮಿ ಅಂತಂದ್ರೆ ಅದೆಷ್ಟು ಸಾವಿರ ಆಗುತ್ತೋ ಗೊತ್ತಿಲ್ಲ, ಒಂದು ಇಪ್ಪತ್ತನ್ನು ಒಂದೇ ಸಲ ತರಿಸ್ಬೇಕು. ಅದಾದಮೇಲೆ ಇಟ್ಟಿಗೆ ಇಟ್ಟಿಗೆ ಫಸ್ಟು ಒಂದು ಆರು ಸಾವಿರ ತರಿಸಿದೆ, ಆಮ್ಯಾಕೆ ಒಂದು ಎರಡು ಸಾವಿರ ತರಿಸಿದೆ, ಒಟ್ಟು ಎಂಟು ಸಾವಿರ ಇಟ್ಟಿಗೆ ತರಿಸಿದ್ದು. ಅದರಲ್ಲಿ ಸುಮಾರು ಇನ್ನೂ ಒಂದು ಎರಡೂವರೆ ಸಾವಿರ ಇಟ್ಟಿಗೆ ಅವೆ. ಅದು ಅಲ್ಲದೆ ಈಗ ಲಿಂಟ್ಲಾದಮೇಲೆ ಒಂಬತ್ತು ಕೋರ್ಸ ಎಂಟು ಕೋರ್ಸ ಹೋಗುತ್ತೆ ಅಂತಾರೆ. ಮೂರಡಿ ಕಟ್ಟಬೇಕಲ್ಲ ಇನ್ನು ಅದ್ರ ಮೇಲೆ ಅದ್ರ ಮೇಲೆ ಬೆಡ್ ತಟ್ಟೋದಾಯ್ತಲ್ಲ, ಅದಕ್ಕೋಸ್ಕರ ನೋಡಬೇಕು ಇನ್ನೂ ಏನಾರ ತರಿಸ್ಕೊಳ್ಳುತ್ತಾ ಹೆಂಗೋ ಅಂತ ಗೊತ್ತಿಲ್ಲ. ಬೆಡ್ ತಟ್ಟಾದಮೇಲೆ ಅದ್ರ ಮೇಲ್ಗಡೆ ಒಂದು ಎರಡು ರೂಮ್ ಬರ್ತವೆ, ಎರಡು ರೂಮು ಮಾಮೂಲಿ ಬಾತ್ರೂಮ್ ಬರುತ್ತೆ. ಅದಕ್ಕೆಲ್ಲ ಒಟ್ಟು ಒಂದು ಹದಿನೈದು ಸಾವಿರ ಇಟ್ಟಿಗೆ ಬೇಕಾಗ್ತವೆ ಅನ್ಕೋತೀನಿ.